ನಮಸ್ಕಾರ. ಈ ಮಗುವಿಗಾಗಿ ನನ್ನ ಮನಸ್ಸು ಹಾತೊರೆಯುತ್ತಿಲ್ಲ ಎಂದಿದ್ದಳು ಅವಳು. ಆದರೆ ಆ ಮಾತು ಆರಂಭದ ದಿನಗಳದಾಗಿತ್ತು. ಅನಂತರ ಕ್ರಮೇಣ ಆ ಮೂಕವೇದನೆ, ವಿಪರೀತ ತಲ್ಲಣ ಮತ್ತು ಅನಿಯಂತ್ರಿತ ರಕ್ತದೊತ್ತಡದಂತಹ ಕಾಯಿಲೆಯ ಮಧ್ಯೆಯೂ ತನ್ನ ಒಡಲಲ್ಲಿ ಅರಳುತ್ತಿರುವ ಕಂದನನ್ನು ಪ್ರೀತಿಸಲು ಪ್ರಾರಂಭಿಸಬಹುದು. ಈ ಮಗು ಹುಟ್ಟಿದ ಮೇಲಾದರೂ ನನ್ನ ಕಷ್ಟ ಕೋಟಲೆಗಳೆಲ್ಲ ದೂರವಾಗಬಹುದು ಎಂಬ ನಿರೀಕ್ಷೆಯನ್ನಾದರೂ ಹೊಂದಿರಬಹುದು. ಪ್ರಸವದ ಕಾರಣದಿಂದ ತನ್ನ ಎಂಟು ವರ್ಷದ ಮಗಳಿಂದ ಸುಮಾರು ಎರಡು ಮೂರು ತಿಂಗಳಾದರೂ ದೂರವಿರಬೇಕಲ್ಲ ಎಂಬ ಕೊರಗು ಅವಳನ್ನು ಕಿತ್ತು ತಿನ್ನುತ್ತಿರಬಹುದು. ಆದರೆ ನಡೆಯಬಾರದ ಅನಾಹುತ ನಡೆದೇ ಬಿಟ್ಟಿತು. ದಿನ ತುಂಬುವ ಮೊದಲೇ ಪ್ರಸವವಾಗಿತ್ತು. ಮಗು ನಿರ್ಜೀವ, ಊದಿಕೊಂಡ ಶಿರ, ತಿರುಚಿಕೊಂಡ ಕೈಕಾಲುಗಳು, ಸಂಪೂರ್ಣವಾಗಿ ಬೆಳೆಯದ ಭ್ರೂಣ. ಏಳು ತಿಂಗಳಿಂದ ಗರ್ಭದಲ್ಲಿ ಜತನವಾಗಿರಿಸಿಕೊಂಡು ಬಂದ ಅಧ್ಯಾಯ ಮುಗಿದೇ ಹೋಗಿತ್ತು. ಇತ್ತೀಚೆಗೆ ನಾನು ಕೂಡ ತುಂಬ ದಿಟ್ಟಳಾಗಿದ್ದೇನೆ ಅಕ್ಕ. ಮೊನ್ನೆ ನಮ್ಮ ಅತ್ತೆ ತನುಜಾಗೆ ಹೇಳುತ್ತಿದ್ದರು, ನೋಡಮ್ಮ ನಿಮ್ಮ ಮಮ್ಮಿ ಜೋಳದ ತೆನೆ ತಿನ್ನುತ್ತಾಳೆಯೇ ವಿಚಾರಿಸಿಕೊಂಡು ಬಾ ಎಂದು. ಹಸಿವಿನಿಂದ ಕಂಗೆಟ್ಟಿದ್ದ ನಾನು ತನುಜಾ ಬಂದು ಕೇಳಿದಾಗ ಹ್ಞೂ ಬೇಕು ಎಂದೆ. ಅವಳು ಹೋಗಿ ಕೇಳಿದಳು. ಸರಿ ಹಾಗಾದರೆ ಹೋಗಿ ತೆಗೆದುಕೊಂಡು ಬಾ ಅಂತ ಹೇಳು ಎಂದರು. ನಾನಲ್ಲೇ ಒಳಗೆ ಮಲಗಿದ್ದೆ. ಹೊರಗೆ ಅಜ್ಜಿ ಮೊಮ್ಮಗಳು ಮಾತನಾಡುತ್ತಿರುವುದು ಸ್ಪಷ್ಟವಾಗಿ ಕೇಳಿಸುತ್ತಲಿತ್ತು. ಮರಳಿ ಒಳಗೆ ಬಂದ ತನುಜಾಳಿಗೆ ಹೇಳಿದೆ, ನನ್ನ ಸೊಂಟದಲ್ಲಿ ತುಂಬ ನೋವಿದೆಯಮ್ಮ, ಎದ್ದೇಳೋಕ್ಕಾಗುವುದಿಲ್ಲ ಎಂದೆ. ಅತ್ತೆ ತರುವುದಕ್ಕೆ ಆಗುವುದಿಲ್ಲ ಅಂದರೆ ತಿನ್ನೋಕಾದರೂ ಹೇಗೆ ಆಗುತ್ತೆ ಎಂದು ಕೂಕವಾಡಿದರು. ತನುಜ ಮಾತ್ರ ನನಗೂ ಅತ್ತೆಗೂ ಮಧ್ಯೆ ಮೆಸೆಂಜರ್ ಕೆಲಸವನ್ನು ಜಾರಿಯಲ್ಲಿಟ್ಟಿದ್ದಳು. ನಂತರ ಅದೇಗೋ ಏನೋ ಜೋಳದ ತೆನೆ ಬಂದಿತು. ನಾನು ನಿರ್ಲಜ್ಜಳಾಗಿ ತಿಂದೆ. ನಾನು ಇಷ್ಟೊಂದು ನಿರ್ಲಜ್ಜಳಾಗಬಹುದೆಂದು ನೀನು ಯಾವತ್ತಾದರೂ ಅಂದುಕೊಂಡಿದ್ದೀಯಾ? ಸುಮಾರು ಒಂದು ವಾರದವರೆಗೂ ಅವಳ ಯಾತನಾಮಯ ಬದುಕು ಕಣ್ಮುಂದೆ ಸುಳಿದಾಡುತ್ತಲಿತ್ತು. ಫೋನ್ನಲ್ಲಿ ಮಾತನಾಡಿದಾಗಲೆಲ್ಲ ಅವಳು ತನ್ನ ಮನದಲ್ಲಿ ಹುದುಗಿದ್ದ ಮೂಕ ವೇದನೆಯನ್ನು ಹೊರಹಾಕುತ್ತಿದ್ದಳು. ಕೆಲವು ವಿಚಾರಗಳನ್ನು ಎದುರು ಬದುರು ಕುಳಿತು ಮಾತನಾಡುವಂತೆಯೂ ಇರಲಿಲ್ಲ. ಅದೂ ಅಲ್ಲದೆ ಅವಳು ವಯಸ್ಸಿನಲ್ಲಿ ನನಗಿಂತ ಚಿಕ್ಕವಳಾಗಿದ್ದರಿಂದ ಸಂಕೋಚಪಟ್ಟಿರಬಹುದು. ಆದರೆ ಫೋನ್ನಲ್ಲಿ ಮಾತನಾಡುವಾಗ ನಿಸ್ಸಂಕೋಚವಾಗಿ ಮಾತನಾಡುತ್ತಿದ್ದಳು. ಸರಿತಾ ಲಲಿತಾಳ ಸ್ವಂತ ತಂಗಿಯಾದರೆ ಲಲಿತಾ ನನ್ನ ಅಚ್ಚುಮೆಚ್ಚಿನ ಬಾಲ್ಯ ಸ್ನೇಹಿತೆ. ಅಕ್ಕ ತಂಗಿಯರಲ್ಲಿ ಸರಿತಾಳೆ ಎಲ್ಲರಿಗಿಂತಲೂ ಚಿಕ್ಕವಳಾದರೂ ಅವಳ ನಂತರ ಒಬ್ಬ ಗಂಡು ಮಗು ಹುಟ್ಟಿದರೂ ಕೂಡ ಸರಿತಾಳನ್ನು ಕೊನೆಯ ಹೆಣ್ಣು ಮಗಳೆಂದು ಅತ್ಯಂತ ಪ್ರೀತಿಯಿಂದ ಬೆಳೆಸಿದ್ದರು. ರೂಪೇಶು ಲಕ್ಷ್ಮಿ ಕ್ಷಮಯಾ ಧೃತಿ ಇತ್ಯಾದಿ ಕನ್ಯೆಯಲ್ಲಿನ ಆರು ಗುಣಧರ್ಮಗಳ ತುಲನೆ ಮಾಡಿದರೆ ಸರಿತಾಳನ್ನು ಇದರಲ್ಲಿ ಅತ್ಯುತ್ತಮಳೆಂದು ಕರೆಯಬಹುದು. ಹುಡುಗರಲ್ಲಿ ಈ ರೀತಿ ಗುಣಗಳ ತುಲನೆ ಮಾಡುವುದಿಲ್ಲ ಬಿಡಿ. ಮಾಡಿದ್ದರೆ ವಿಜಯ್ ಅತ್ಯಂತ ಕನಿಷ್ಠನಾಗಿ ಬಿಡುತ್ತಿದ್ದ. ಒಬ್ಬ ಸುಂದರ ಯುವತಿಗೆ ಅತಿ ಸಾಮಾನ್ಯ ಪುರುಷನೊಬ್ಬ ಸಂಗಾತಿಯಾಗಿ ಬಂದಾಗಲೆಲ್ಲ ಸಮಸ್ಯೆಗಳು ಉದ್ಭವಿಸುವುದು. ಬಹುಶಃ ಇದನ್ನು ಯಾರೂ ಗಂಭೀರವಾಗಿ ಪರಿಗಣಿಸಲಿಲ್ಲ. ಹೀಗಾಗಿ ಪುರುಷನ ವೃತ್ತಿಯ ಮೇಲಿನ ಲಗಾಮು, ಮಹತ್ವಾಕಾಂಕ್ಷೆಯ ಸ್ವಭಾವ, ಸಂಸ್ಕಾರ, ಶಿಕ್ಷಣ ಮುಂತಾದವುಗಳ ಬಗ್ಗೆ ಮಾತನಾಡುವುದೇ ತಪ್ಪಾದೀತು.
ಪುರುಷಸಿಂಹನ ಉಗ್ರ ಪ್ರತಾಪ ಒಂದು ಸಲ ತಂದೆ ತಾಯಿಯ ಮೇಲಾದರೆ ಇನ್ನೊಂದು ಸಲ ಅಕ್ಕ ತಂಗಿ ಅಣ್ಣ ತಮ್ಮಂದಿರೊಂದಿಗೆ, ಇಲ್ಲದಿದ್ದರೆ ಕೆಲಸದವರೊಂದಿಗೆ ಅಥವಾ ನೆರೆಯವರೊಂದಿಗೆ. ಸರಿತಾಳ ಮದುವೆಯಾದ ಮೇಲೆ ಎಲ್ಲ ಪ್ರತಾಪಗಳು ಅವಳ ಮೇಲೆಯೇ ಮುರಿದು ಬಿದ್ದಂತಾಗಿದೆ. ಸರಿತಾಳ ಮನೆಯವರು ವಿಜಯನಲ್ಲಿ ಅದೇನನ್ನು ಕಂಡು ಮದುವೆ ಮಾಡಿಕೊಟ್ಟರು ಎಂಬ ಪ್ರಶ್ನೆ ನನ್ನನ್ನು ಇಂದಿನವರೆಗೂ ಕಾಡುತ್ತಲಿದೆ. ತುಂಬಿದ ಮನೆಯ ಏಕೈಕ ಪುತ್ರ, ಕಾರು, ಬಂಗ್ಲೆ, ವ್ಯವಹಾರ ಎಲ್ಲ ಇದೆ ಎಂದು ಬಿಟ್ಟರೆ ಭವಿಷ್ಯ ಸುರಕ್ಷಿತವಾದಂತೆಯೇ. ಆದರೆ ಸರಿತಾಳಂಥ ಯುವತಿಗೆ ಇದ್ಯಾವುದರ ಕೊರತೆಯೂ ಇರಲಿಲ್ಲ. ವಿಜಯನ ಸ್ವಭಾವಗಳಿಂದ ಬೇಸತ್ತು ಹೋಗಿದ್ದ ಅವನ ತಂದೆ ತಾಯಿ ಕೂಡ ಮದುವೆ ಮಾಡಿದರೆ ಸರಿ ಹೋದಾನು ಎಂದುಕೊಂಡಿದ್ದರೇನೋ. ಆದರೆ ಮದುವೆಯ ನಂತರ ಪರಿಸ್ಥಿತಿ ಈ ಮಟ್ಟಕ್ಕೆ ತಲುಪಬಹುದೆಂದು ಅವರು ಕನಸು ಮನಸ್ಸಿನಲ್ಲೂ ಯೋಚಿಸಿರಲಿಕ್ಕಿಲ್ಲ. ವಿಜಯನ ಅನಾದರ ದಬ್ಬಾಳಿಕೆಗೆ ಬಲಿಯಾದವಳು ಬೇರೆ ಮನೆಯ ಹುಡುಗಿ ಸರಿತಾ. ಮದುವೆಯಾಗಿ ಇಷ್ಟು ವರ್ಷಗಳೇ ಕಳೆದರೂ ಇವಳನ್ನು ಯಾರೂ ಸ್ವೀಕರಿಸಲಿಲ್ಲ. ಈ ಎಂಟು ಒಂಬತ್ತು ವರ್ಷಗಳ ವೈವಾಹಿಕ ಬದುಕಿನಲ್ಲಿ ಅವಳು ಗಳಿಸಿದ್ದು ಎಂದರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಅಧಿಕ ರಕ್ತದೊತ್ತಡದ ವ್ಯಾಧಿ ಮತ್ತು ಎಂಟು ವರ್ಷದ ಮುದ್ದು ಮಗಳು ತನುಜಾ ಮಾತ್ರ. ಇಷ್ಟು ವರ್ಷಗಳ ನಂತರ ಮತ್ತೆ ಗರ್ಭವತಿಯಾಗಿರುವುದಕ್ಕೆ ಸರಿತಾ ಗಾಬರಿಯಾಗಿದ್ದಳು. ಆದರೂ ಹೇಗೋ ಏನೋ ನಿಭಾಯಿಸಿಕೊಂಡಳು. ಆ ಏಳು ತಿಂಗಳುಗಳನ್ನು ತುಂಬ ಯಾತನೆಯಿಂದ ಕಳೆದಿದ್ದಳು. ಕೊನೆಗೆ ವಿಧಿಯಾಟ ಆಗಿದ್ದಾದರೂ ಏನು, ಪ್ರಸವಕ್ಕೆಂದು ಬ್ಯಾಂಗ್ಳೂರಿನ ತನ್ನ ತವರು ಮನೆಗೆ ಹೋಗಿದ್ದಳು. ಡೆಲಿವರಿಗೆಂದು ಆಸ್ಪತ್ರೆಗೆ ಸರಿತಾಳನ್ನು ಕರೆದುಕೊಂಡು ಹೋದಾಗ ಇವಳನ್ನು ಪರೀಕ್ಷಿಸಿದ ವೈದ್ಯರು ಕೊನೆಯದಾಗಿ ಇವಳ ತಂದೆ ತಾಯಿಗೆ ಈ ಬಾರಿ ಅದೇನೋ ಹುಡುಗಿ ಬದುಕಿ ಉಳಿದಿದ್ದಾಳೆ, ಇನ್ನು ಮುಂದೆ ಇವಳು ಆರೋಗ್ಯವಾಗಿರಬೇಕೆಂದರೆ ದಯವಿಟ್ಟು ಅವಳ ಸಮಸ್ಯೆಗಳನ್ನು ಪರಿಹರಿಸಿ ನೆಮ್ಮದಿಯಾಗಿರುವಂತೆ ನೋಡಿಕೊಳ್ಳಿ. ಇಲ್ಲವಾದರೆ ಅವಳು ಬದುಕಿ ಉಳಿಯುವುದೇ ಕಷ್ಟ. ಇಷ್ಟೊಂದು ಅಧಿಕ ರಕ್ತದೊತ್ತಡ ಅವಳನ್ನು ಯಾವ ಕ್ಷಣದಲ್ಲಾದರೂ ಬಲಿ ತೆಗೆದುಕೊಳ್ಳಬಹುದು ಎಂದು ಎಚ್ಚರಿಕೆ ನೀಡಿದಾಗ ಅವಳ ತಂದೆ ತಾಯಿ ಭಯಗೊಂಡು ಕಂಪಿಸುತ್ತಿದ್ದರು. ಸರಿತಾ ಗಂಡನ ಮನೆಯಿಂದ ಬ್ಯಾಂಗ್ಳೂರಿಗೆ ಬಂದಾಗ ತುಂಬ ಬಸವಳಿದಂತೆ ಕಾಣುತ್ತಿದ್ದಳು. ನಿಸ್ತೇಜ ಕಣ್ಣುಗಳು, ಇಳಿದು ಹೋದ ದೇಹ, ಆಕರ್ಷಣೆಯನ್ನೇ ಕಳೆದುಕೊಂಡ ವ್ಯಕ್ತಿತ್ವ. ವಿಜಯನ ಫೋನ್ ಕಾಲ್ ಬಂದರೆ ಸಾಕು ತರತರನೆ ಕಂಪಿಸುತ್ತಿದ್ದಳು. ಅದ್ಯಾವ ಮಟ್ಟದ ಭಯ ಹಾಕಿದ್ದಾನೇನೋ ಆ ಪಾಪಿ. ವೈದ್ಯರು ಹೇಳುವಂತೆ ಅವಳು ಕಡಿಮೆ ಎಂದರೂ ಆರು ತಿಂಗಳು ವಿಶ್ರಾಂತಿ ಪಡೆದುಕೊಳ್ಳಬೇಕು. ಆದರೆ ಗಂಡನ ಮನೆಯಲ್ಲಂತೂ ವಿಶ್ರಾಂತಿ ಸಿಗಲಾರದು. ಅದಕ್ಕೆ ತವರು ಮನೆಯಲ್ಲೇ ಇರಬೇಕಾಗುತ್ತದೆ. ಆದರೆ ವಿಜಯ್ ಬಿಡಬೇಕಲ್ಲ, ಅವನು ಮೊದಲೇ ಸಿಡುಕು ಸ್ವಭಾವದವನು. ಅಲ್ಲದೆ ಅವನು ಮಾನಸಿಕ ಸ್ಥಿಮಿತ ಕಳೆದುಕೊಂಡವನು. ಅವನೊಬ್ಬ ಖಿನ್ನತೆಯ ರೋಗಿ. ಆರು ತಿಂಗಳ ವಿಶ್ರಾಂತಿ ಎಂದರೆ ವಿಜಯನಿಂದ ದೂರವಿದ್ದಂತೆಯೇ ಸರಿ. ಇಷ್ಟೊಂದು ದೀರ್ಘಕಾಲ ತವರಿನಲ್ಲಿಯೇ ಉಳಿದರೆ ಸಮಾಜದ ಕೂಕ ಮಾತುಗಳು ಕೇಳಬೇಕಾಗಬಹುದು. ಮಗು ತನುಜ ಮತ್ತು ಸರಿತಾ ಶಾಶ್ವತವಾಗಿ ಒಬ್ಬಂಟಿಯಾದರೂ ಆಗಬಹುದು ಎಂದೆಲ್ಲ ಆಲೋಚನೆಗಳು ಸರಿತಾಳ ತಂದೆಯನ್ನು ಇನ್ನಿಲ್ಲದಂತೆ ಒತ್ತಡಕ್ಕೆ ಒಳಗಾಗುವಂತೆ ಮಾಡತೊಡಗಿದವು.
ಸರಿತಾಳ ತಂದೆ ತಾಯಿ ಅವಳ ಸಂಕಷ್ಟಗಳನ್ನು ಕಂಡು ಮಮ್ಮಲ ಮರುಗತೊಡಗಿದಳು. ಅವಳ ಎಲ್ಲ ಕಷ್ಟದ ಕಾರ್ಪಣ್ಯಗಳಿಗೂ ತಾವೇ ಹೊಣೆಗಾರರು ಎಂದುಕೊಳ್ಳತೊಡಗಿದರು. ಆದರೆ ದಿಢೀರನೆ ಯಾವುದೇ ನಿರ್ಧಾರ ಕೈಗೊಳ್ಳುವಂತಿಲ್ಲ. ಈ ವಿಷಯದ ಬಗ್ಗೆ ಪದೇ ಪದೇ ನನಗೂ ಮತ್ತು ಸರಿತಾಗೂ ವಾಗ್ವಾದ ನಡೆಯುತ್ತಿತ್ತು. ಇವಳ ತಂದೆ ತಮ್ಮ ಮನೆತನ ಮತ್ತು ವ್ಯವಹಾರಗಳಲ್ಲಿ ತುಂಬ ಹೆಸರು ಮಾಡಿದವರು. ಈಗ ಸರಿತಾಳನ್ನು ಮುಲಾಜಿಲ್ಲದೆ ಕರೆತಂದು ಎಷ್ಟು ದಿನ ಬೇಕಾದರೂ ತಮ್ಮ ಮನೆಯಲ್ಲೇ ಇಟ್ಟುಕೊಳ್ಳಬಹುದು. ಆದರೆ ಸಮಾಜದಲ್ಲಿ ಗಂಡನನ್ನು ಬಿಟ್ಟು ಬಂದವಳು ಎಂಬ ಹಣೆಪಟ್ಟಿ ಏನಾದರೂ ಅಂಟಿಕೊಂಡರೆ ಎಂಬ ಆತಂಕ ಬಂದಿತ್ತು. ಇನ್ನು ಇಂತಹ ಸುಸಂಸ್ಕೃತ ಸಾಂಪ್ರದಾಯಿಕ ಮನೆತನದ ಹುಡುಗಿ ಗಂಡನನ್ನು ತೊರೆದು ಹೋಗಬಹುದೇ ಎಂಬ ಜಿಜ್ಞಾಸೆಯಲ್ಲೇ ಸರಿತಾ ಸಹಿಸಿಕೊಂಡು ಜೀವಿಸುತ್ತಿದ್ದಳು. ಪ್ರಾರಂಭದಲ್ಲಿ ಸರಿತಾ ವಿಜಯ್ನನ್ನು ಸರಿದಾರಿಗೆ ತರುವ ಪ್ರಯತ್ನ ಮಾಡಿ ವಿಫಲಳಾಗಿದ್ದಳು. ಇನ್ನು ಒಂದು ಮಗು ಆದ ಮೇಲಾದರೂ ಸರಿ ಹೋಗಬಹುದೆಂದು ಭಾವಿಸಿದ್ದಳು. ಅದು ಹುಸಿಯಾಯಿತು. ಮಗುವಿನ ಬಗ್ಗೆ ಅವನಲ್ಲಿ ಕಿಂಚಿತ್ತೂ ಭಾವನೆಗಳು ಮೂಡಿರಲಿಲ್ಲ. ಈ ಹಿಂದೆ ಎಷ್ಟೋ ಸಲ ಬ್ಯಾಂಗ್ಳೂರಿಗೆ ಹೋದಾಗ ಲಲಿತಾಳನ್ನು ಭೇಟಿ ಮಾಡಲು ಹಲವಾರು ಸಲ ಅವರ ಮನೆಗೆ ಹೋಗಿದ್ದರಂತೆ. ಹೋದಾಗಲೆಲ್ಲ ಆಂಟಿ ಅಂಕಲ್ ಜೊತೆ ಔಪಚಾರಿಕವಾಗಿ ಮಾತನಾಡಿ ಲಲಿತಾಳೊಂದಿಗೆ ಹೆಚ್ಚು ಕಾಲ ಕಳೆಯುತ್ತಿದ್ದೆ. ಇತ್ತೀಚೆಗೆ ಒಂದು ಬಾರಿ ಹೋಗಿದ್ದಾಗ ಸರಿತಾಳ ತಂದೆಯೇ ನನ್ನ ಜೊತೆ ಮಾತನಾಡಬೇಕೆಂದು ಫೋನ್ ಮಾಡಿ ಕರೆಸಿಕೊಂಡರು. ಸರಿತಾಳ ಜೀವನವನ್ನು ತುಂಬ ಹತ್ತಿರದಿಂದ ನೋಡಿದ ನಾನು ಅವಳ ತಂದೆ ತಾಯಿ ತಮ್ಮ ಅಂತಸ್ತನ್ನು ಉಳಿಸಿಕೊಳ್ಳುವುದಕ್ಕೋಸ್ಕರ ಸರಿತಾಳ ಜೀವನವನ್ನು ನೀರಿನಲ್ಲಿ ಹೋಮ ಮಾಡಿದರಲ್ಲ ಎಂಬ ಜಿಗುಪ್ಸೆ ಉಂಟಾಗಿತ್ತು. ಅವರ ಫೋನ್ ಬಂದ ನಂತರ ಲಲಿತಾಳನ್ನು ನೋಡಿದಂತಾಗುತ್ತದೆ ಎಂದು ಅವರ ಮನೆ ತಲುಪಿದೆ. ಸುನೀತಾ, ನೀನು ಸರಿತಾಳ ಹತ್ತಿರದಲ್ಲೇ ಇರುವವಳು. ಅವಳು ನಿನ್ನೊಂದಿಗೆ ನಿಕಟ ಸಂಪರ್ಕ ಹೊಂದಿದ್ದಾಳೆ. ಈ ವಿಜಯ್ ಯಾಕೆ ಹೀಗೆ ಮಾಡುತ್ತಿದ್ದಾನೆ? ವಿಜಯ್ ಮತ್ತು ಸರಿತಾರ ಮಧ್ಯೆ ಏಕೆ ಹೊಂದಾಣಿಕೆಯಾಗುತ್ತಿಲ್ಲ? ನಿನಗೇನನಿಸುತ್ತದೆ ಎಂದು ಕೇಳಿದರು. ಅಂಕಲ್, ಈ ಪ್ರಶ್ನೆಗೆ ಉತ್ತರಿಸುವುದು ಸ್ವಲ್ಪ ಕಷ್ಟ. ಏಕೆಂದರೆ ವಿಜಯ್ ಏಕೆ ಹೀಗೆ ಆಡುತ್ತಿದ್ದಾನೆಂದು ಅವನಿಗೆ ಗೊತ್ತಿರಲಿಕ್ಕಿಲ್ಲ. ಅವನ ತಂದೆ ತಾಯಿಗಂತೂ ತಿಳಿದಿರೋಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಸರಿತಾಳಿಗೂ ವಿಜಯ್ಗೂ ಹೊಂದಾಣಿಕೆಯ ವಿಷಯದಲ್ಲಿ ಕೆಲವು ಮಾನಸಿಕ ಕಾರಣಗಳಿವೆ. ಅದನ್ನೆಲ್ಲ ಹೇಳಲು ನನಗೇಕೋ ಸಂಕೋಚವೆನಿಸುತ್ತಿದೆ ಎಂದ. ಪರವಾಗಿಲ್ಲಮ್ಮ, ಅದೇನು ಅಂತ ಹೇಳಿಬಿಡು. ಅಂಕಲ್, ಮದುವೆಯಾಗಿ ಮೊದಲ ಬಾರಿ ಮೈಸೂರಿಗೆ ಹೋಗಿ ನೆಲೆಸಿದ್ದ ಸರಿತಾ ತನ್ನ ಮತ್ತು ವಿಜಯ್ ಮಧ್ಯೆ ಇರುವ ಸ್ವಭಾವಗಳ ವ್ಯತ್ಯಾಸ ಕಂಡು ಗಾಬರಿಯಾಗುವುದರಲ್ಲಿ ಆಶ್ಚರ್ಯವಿಲ್ಲ. ಇದೊಂಥರ ಮಂಗನ ಕೈಯಲ್ಲಿ ಮಾಣಿಕ್ಯ ಕೊಟ್ಟಂತಾಗಿದೆ. ಇದನ್ನು ಗಮನಿಸಿದ ನೆರೆಹೊರೆಯವರು ವಿಜಯ್ಗೆ ಗೇಲಿ ಮಾಡಿರಬಹುದು ಅಥವಾ ಹೀನಾಯವಾಗಿ ಮಾತನಾಡಿರಬಹುದು. ಇದರಿಂದ ಬಚಾವಾಗಲು ಅವನು ಸರಿತಾ ಮೇಲೆ ದಬ್ಬಾಳಿಕೆ ಮಾಡಲು ಆರಂಭಿಸಿದ್ದಾನೆ. ಇದು ಹೀಗೆಯೇ ಮುಂದುವರಿದಾಗ ಸರಿತಾ ಅವನ ಪ್ರತಿಯೊಂದು ಆರ್ಭಟಕ್ಕೂ ತರಗಟ್ಟತೊಡಗಿದ್ದಾಳೆ. ಅವನು ತನ್ನ ಈಗೋ ತೃಪ್ತಗೊಳಿಸಲು ಗಂಡ ಹೆಂಡಿರ ಬಾಂಧವ್ಯವನ್ನು ಮರೆತಿದ್ದಾನೆ. ಎರಡು ನಿಮಿಷ ಅವನೊಂದಿಗೆ ಮಾತನಾಡಿದರೆ ಸಾಕು, ಅವನಿಗೆ ಮಾನಸಿಕ ಅಸ್ವಸ್ಥತೆ ಕಂಡುಬರುತ್ತದೆ.
ನನಗೆ ಅದೇ ಗೊತ್ತಿಲ್ಲ. ನೀವು ಇಂಥವನ ಜೊತೆ? ಕ್ಷಮಿಸಿ, ನಾನು ಹೀಗೆ ಮಾತನಾಡಬಾರದಿತ್ತು ಎಂದೆ. ಇಲ್ಲಮ್ಮ, ನೀನು ಹೇಳಿದ್ದು ಸರಿಯಾಗೇ ಇದೆ. ಆ ಸಮಯದಲ್ಲಿ ನಮಗೂ ಕೂಡ ಅವನ ಸ್ವಭಾವ ಮತ್ತು ವ್ಯಕ್ತಿತ್ವ ಸರಿತಾಳೊಂದಿಗೆ ಸರಿ ಹೋದೀತೆ ಎಂಬ ಪ್ರಶ್ನೆ ತುಂಬ ಕಾಡಿತ್ತು. ಆದರೆ ಅವನು ಈ ರೀತಿ ವರ್ತಿಸ್ತಾನೆ ಎಂಬುದನ್ನು ಅರಿಯದಾದೆವು. ಇಲ್ಲ ಅಂಕಲ್, ಕೆಲವರ ಮುಖ ನೋಡಿದರೇ ಅವರು ಎಂಥ ಮನುಷ್ಯ ಎಂಬುದು ಗೊತ್ತಾಗುತ್ತೆ. ವಿಜಯ್ ಕೂಡ ಅಂಥವರಲ್ಲಿ ಒಬ್ಬ. ಅದು ನಿಮಗೆ ಹೇಗೆ ಗೊತ್ತಾಗಲಿಲ್ಲವೋ, ಆದರೆ ಖಂಡಿತ ಅವನೊಬ್ಬ ಮಾನಸಿಕ ರೋಗಿ. ಅವನಿಗೆ ಮನಃಶಾಸ್ತ್ರಜ್ಞರ ಚಿಕಿತ್ಸೆ ತುಂಬ ಅವಶ್ಯವಾಗಿದೆ. ಇದರಿಂದೇನಾದರೂ ಅವನು ಸರಿ ಹೋದರೆ ಒಳ್ಳೆಯದು. ಹ್ಞೂ ಇದಕ್ಕೂ ಮೊದಲು ವಿಜಯ್ ಆಗಲಿ ಅವನ ತಂದೆ ತಾಯಿಯಾಗಲಿ ತಮ್ಮ ಕುಟುಂಬದ ನೆಮ್ಮದಿ ಹಾಳು ಮಾಡುತ್ತಿರುವ ಸಮಸ್ಯೆಯ ಮೂಲ ಯಾವುದೆಂದು ತಿಳಿದುಕೊಳ್ಳಬೇಕು. ಸರಿತಾಳಿಗೆ ನಾವು ಯಾವಾಗಲೂ ಶಾಂತಿ ಸಹನೆಯಿಂದ ಬದುಕುವುದನ್ನು ಕಲಿಸಿದ್ದೇವೆ ಹೊರತು ಪ್ರತಿಭಟಿಸಲು ಕಲಿಸಲಿಲ್ಲ. ಅದೇ ತಪ್ಪಾಯಿತು ಅನಿಸುತ್ತೆ ಎಂದರು ತಂದೆ. ಅಂಕಲ್, ಇದೇ ಈಗ ನಡೆಯುತ್ತಿರೋ ತಪ್ಪು. ನಮ್ಮ ಹಿರಿಯರು ಹೆಣ್ಣು ಮಕ್ಕಳಿಗೆ ಬರೀ ಶಾಂತಿ ಸಹನೆಯನ್ನು ಬಲವಂತವಾಗಿ ಆದರೂ ಕಲಿಸ್ತಾರೆ ಮತ್ತು ಹೀಗೆ ನಿಷ್ಪಾಪಿಗಳು ಕೊನೆಯವರೆಗೂ ಪಾಪಕೂಪದಲ್ಲಿ ಸಿಲುಕಿಕೊಂಡು ನರಳಾಡುವಂತಾಗುತ್ತದೆ. ಇದರ ಪರಿಣಾಮವೇ ಈಗ ವಿಜಯ್ ಹಟ್ಟಹಾಸದಿಂದ ಮೆರೆಯುತ್ತಿದ್ದರೆ ಸರಿತಾ ನರಳಾಡುತ್ತಿದ್ದಾಳೆ. ನಾನೇನಾದರೂ ಅಧಿಕ ಪ್ರಸಂಗಿಯಂತೆ ಮಾತನಾಡಿದರೆ ದಯವಿಟ್ಟು ಕ್ಷಮಿಸಿ ಅಂಕಲ್. ಸರಿತಾ ನನಗೂ ತಂಗಿಯಂತೆ. ಅದರಿಂದ ನನಗೂ ಅವಳೆಡೆಗೆ ಮಮಕಾರ ಮೂಡಿ ಎರಡು ಮಾತನಾಡಿದೆ ಅಷ್ಟೇ. ಇಲ್ಲ ಸುನೀತಾ, ಹಾಗೇನು ಯೋಚನೆ ಮಾಡಬೇಡ. ನಾನೇ ನಿನ್ನ ಬಳಿ ಸಲಹೆ ಕೇಳೋಣ ಎಂದು ಬರ ಹೇಳಿದ್ದೆ. ಈ ಸಮಸ್ಯೆಯನ್ನು ಬಗೆಹರಿಸಲು ಏನು ಮಾಡಬಹುದು? ಈ ಕುರಿತು ನಿನ್ನ ಅಭಿಪ್ರಾಯವೇನು? ಎಲ್ಲವನ್ನು ಮುಕ್ತವಾಗಿ ಹೇಳಮ್ಮ. ನಮ್ಮಿಂದ ನಡೆದಿರುವ ಈ ತಪ್ಪನ್ನು ಆದಷ್ಟು ಬೇಗ ಸರಿಪಡಿಸಬೇಕೆಂದು ನನ್ನ ಕಾತುರ ಎಂದರು ಅಂಕಲ್. ಅಂಕಲ್, ಸರಿತಾಳ ಸಮಸ್ಯೆ ತುಂಬ ಸೂಕ್ಷ್ಮವಾದುದು. ಇದಕ್ಕೆ ಹಲವಾರು ಕಾರಣಗಳಿರ್ಬೋದು. ನನಗೆ ತಿಳಿದಿರುವ ಉಪಾಯ ಎರಡಿವೆ. ಒಂದು, ವಿಜಯ್ಗೆ ಚಿಕಿತ್ಸೆ ನೀಡಬೇಕು. ಇದಂತೂ ಸದ್ಯ ನೆರವೇರಲಾರದು ಅಂದ್ಕೊಳ್ತೀನಿ. ಎರಡನೆಯದು, ಸರಿತಾಳ ಭವಿಷ್ಯಕ್ಕೆ ಏನಾದರೂ ದಿಟ್ಟ ನಿರ್ಧಾರ ಕೈಗೊಳ್ಳಲೇಬೇಕು ಎಂದೆ. ಮೊದಲನೇ ವಿಚಾರವನ್ನು ವಿಜಯ್ ಮತ್ತು ಅವನ ತಂದೆ ತಾಯಂದಿರು ಮಾತ್ರ ಕೈಗೊಳ್ಳಬಹುದು. ಎರಡನೆಯದು ನಿಮ್ಮ ಕೈಯಲ್ಲಿದೆ. ತಮ್ಮ ಮಗ ಮತ್ತು ಸೊಸೆಯ ಬದುಕು ಚೆನ್ನಾಗಿರಬೇಕೆಂದು ಬಯಸಿದ್ದರೆ ಸರಿತಾಳ ಅತ್ತೆ ಮಾವ ಈ ಕೆಲಸ ಇಷ್ಟೊತ್ತಿಗೆಲ್ಲ ಮಾಡುತ್ತಿದ್ದರು. ಪರೋಕ್ಷವಾಗಿ ಅವರು ಈ ಸಮಸ್ಯೆಗೆ ಪರಿಹಾರ ನೀಡುವುದರ ಬದಲಾಗಿ ಸಮಸ್ಯೆಯನ್ನು ಇನ್ನೂ ಕಗ್ಗಂಟಾಗಿ ಮಾಡುತ್ತಿದ್ದಾರೆ. ಇನ್ನು ಎರಡನೇ ವಿಚಾರ ಕೈಗೆತ್ತಿಕೊಳ್ಳಬೇಕೆಂದರೆ ತುಂಬ ದೃಢ ಸಂಕಲ್ಪ ಮತ್ತು ಧೈರ್ಯವಿರಬೇಕು ಎಂದೆ. ಸುನೀತಾ, ನೀನು ನಮ್ಮ ಮಗಳಿದ್ದಂತೆ, ಅದರಿಂದಲೇ ನಿನ್ ನಿನ್ನೊಂದಿಗೆ ಈ ವಿಷಯ ಪ್ರಸ್ತಾಪ ಮಾಡಿದ್ದು. ದಯವಿಟ್ಟು ಅನ್ಯಥಾ ಭಾವಿಸಬೇಡ. ನಾಳೆ ನಾಡಿದ್ದು ಮುಂಬೈನಿಂದ ನಿನ್ನ ಗೆಳತಿ ಲಲಿತಾ ಬರಲಿದ್ದಾಳೆ. ಆಗ ಖಂಡಿತ ಮನೆಗೆ ಬಂದು ಹೋಗಮ್ಮ ಎಂದರು. ಸರಿ ಅಂಕಲ್, ಅವಳು ಬಂದ ಕೂಡಲೇ ನನಗೆ ಫೋನ್ ಮಾಡಿ, ತಕ್ಷಣ ಬಂದು ಬಿಡುತ್ತೇನೆ ಎಂದು ಅಲ್ಲಿಂದ ಹೊರಟೆ. ಲಲಿತಾ ಬ್ಯಾಂಗ್ಳೂರಿಗೆ ಬಂದ ಕೂಡಲೇ ನನ್ನನ್ನು ನೋಡಲು ಧಾವಿಸಿ ಬಂದಿದ್ದಳು. ಬೊಂಬೈನಲ್ಲಿ ಫ್ಯಾಷನ್ ಡಿಸೈನ್ ಕೋರ್ಸ್ ಮುಗಿಸಿಕೊಂಡು ಬಂದಿದ್ದಳು. ಬೊಂಬೈನಲ್ಲಿ ಫ್ಯಾಷನ್ ಡಿಸೈನ್ ಕೋರ್ಸ್ ಮುಗಿಸಿಕೊಂಡು ಬಂದಿದ್ದಳು. ಇಲ್ಲಿ ತನ್ನ ಸ್ವಂತದ ಬೊಟಿಕ್ ಆರಂಭಿಸುವುದು, ಅದು ಯಶಸ್ವಿಯಾಗಿ ನಡೆದಿದ್ದು ಅವಳ ಕಣ್ಣುಗಳಲ್ಲಿ ಪ್ರತಿಫಲಿಸುತ್ತಿತ್ತು. ಹಾಯ್ ಸುನಿ, ಹೇಗಿದ್ಯಾ? ಬ್ಯಾಂಗ್ಳೂರಲ್ಲಿ ಸಿಕ್ಕಿದ್ದು ಒಳ್ಳೆಯದಾಯಿತು. ಇಲ್ಲಾಂದರೆ ನಿನ್ನ ನೋಡಲು ಮೈಸೂರಿಗೆ ಬರಬೇಕಾಗಿತ್ತು ಎಂದಳು ಲಲಿತಾ. ಓ, ಅದೇನು ಕೇಳ್ತೀಯ ಬಿಡು. ಪಾಪ, ನೀನು ನನ್ನ ನೋಡೋಕ್ಕೆ ಅಂತಾನೆ ಮೈಸೂರಿಗೆ ಬಂದು ಬಂದು ಸುಸ್ತಾಗಿದ್ಯಾ. ನಿಜ ಹೇಳೆ, ಒಂದು ಸಾರಿನಾದರೂ ಬಂದಿದ್ಯಾ?
ಇಲ್ಲ ಕಣೆ, ಈ ಸಲ ಮುಂಬೈನಿಂದ ಬಂದ ತಕ್ಷಣ ಮೈಸೂರಿಗೆ ಬರುವವಳೇ ಇದ್ದೆ. ಹೋಗ್ಲಿ ಬಿಡೆ, ಸಾರಿ, ನೆಕ್ಸ್ಟ್ ಟೈಮ್ ಖಂಡಿತ ಬರ್ತೀನಿ. ಇನ್ನೇನು, ನಮ್ಮ ಸರಿತಾ ಹೇಗಿದ್ದಾಳೆ? ಇದೆಲ್ಲ ನಡೆದ ಮೇಲೆ ವಿಜಯ ಸಾಹೇಬರು ಮೆತ್ತಗಾಗಿದ್ದಾರಾ ಅಥವಾ ಇಲ್ವಾ? ಲಲಿತಾ, ಮನುಷ್ಯ ಆಶಾವಾದಿಯಾಗಿರಬೇಕು ನಿಜ, ಆದರೆ ಯಾವುದಾದರೂ ಮ್ಯಾಜಿಕ್ ನಡೆಯುತ್ತಾ ಎಂದು ಎದುರು ನೋಡುವುದು ಮೂರ್ಖತನವಷ್ಟೇ. ನಾನು ಹಿಂದಿನ ಸಲ ಬಂದಾಗಲೆಲ್ಲ ನಿಮಗೆ ಹೇಳಿದ್ದೆ, ಅಲ್ಲಿ ಬದಲಾವಣೆ ಅಲ್ಲ, ಬದಲಾವಣೆ ಯಾವ ಕುರುಹು ಕಾಣಿಸ್ತಿಲ್ಲ. ನೀವಿನ್ನೂ ಅದ್ಯಾವ ಭ್ರಮಾಲೋಕದಲ್ಲಿರುವಿರೋ ಏನೋ ಎಂದೆ ಕಟುವಾಗಿ. ಚಕಿತಳಾದ ಲಲಿತಾ ಹತಾಶಳಾದಳು. ಮೂರು ತಿಂಗಳ ಮುಂಚೆಯಷ್ಟೇ ಸರಿತಾ ನಿರ್ಜೀವ ಮಗುವೊಂದಕ್ಕೆ ಜನ್ಮ ನೀಡಿದ್ದಳು. ಲಲಿತಾ, ಎರಡು ದಿನಗಳ ಹಿಂದೆಯಷ್ಟೇ ನಾನು ಸರಿತಾಳೊಂದಿಗೆ ಮಾತನಾಡಿದೆ. ನಾನು ಅವಳಿಗೆ ಬ್ಯಾಂಗ್ಳೂರಿಗೆ ಬರುತ್ತಿರುವುದನ್ನು ತಿಳಿಸಿರಲಿಲ್ಲ. ತಿಳಿಸಿದ್ದರೆ ಬಹುಶಃ ಏನಾದರೂ ಹೇಳುತ್ತಿದ್ದಳೋ ಏನೋ. ಪಾಪ, ಅವಳಾದರೂ ಎಲ್ಲಿ ತನ್ನ ವಿಚಾರಗಳನ್ನು ಇಲ್ಲಿವರೆಗೆ ಬರುವುದಕ್ಕೆ ಬಿಡುತ್ತಾಳೆ? ನಿನ್ನ ಜೊತೆಗೆ ಏನು ಮಾತನಾಡಿದಳು? ಲಲಿತಾ ಕುತೂಹಲದಿಂದ ಕೇಳಿದರು. ಅಕ್ಕ, ಸ್ವಲ್ಪವೂ ಪ್ರೀತಿ ಇಲ್ಲದವನ ಜೊತೆಗೆ ಜೀವನ ಪೂರ್ತಿ ಕಳೆಯುವುದೆಂದರೆ ಅದೊಂದು ದೊಡ್ಡ ಶಿಕ್ಷೆಯಲ್ಲವೇ ಎಂದಳು. ನಾನು ಅವಳಿಗೆ ಅದನ್ನೇ ಹೇಳಿದೆ. ಮಗುವಿನ ಸಾವಿನಿಂದಾಗಿ ವಿಜಯ್ ಮನಸ್ಸಿನ ಮೇಲೆ ಏನಾದರೂ ಪರಿಣಾಮವಾಗಿದೆ ಎಂದಾಗ, ಏನೋ ಗೊತ್ತಿಲ್ಲ, ಅವರ ಸ್ವಭಾವ ಮತ್ತು ನಡವಳಿಕೆ ಮಾತ್ರ ಎಂದಿನಂತೆಯೇ ಇದೆ ಎಂದು ಹೇಳಿದಳು. ಅವರು ಮನೆಯಲ್ಲೇ ಕಾಲಿಟ್ಟರೆ ಸಾಕು, ನನ್ನ ಕೈಕಾಲುಗಳೇ ಬಿದ್ದು ಹೋಗುತ್ತದೆ. ಉಸಿರಾಟ ಏರುಪೇರಾಗಿ ನಡುಕ ಉಂಟಾಗಿ ಕೈಯಲ್ಲಿ ಏನಾದರೂ ಇದ್ದರೆ ಬಿದ್ದು ಹೋಗುತ್ತದೆ. ಏನು ಮಾಡಲಿ ಅಕ್ಕ, ಎಲ್ಲ ಹೆಂಗಸರು ಸಾಯಂಕಾಲವಾದರೆ ಸಾಕು, ಗಂಡ ಯಾವಾಗ ಮನೆಗೆ ಬರುತ್ತಾನೋ ಎಂದು ಕಾಯುತ್ತಿದ್ದರೆ, ನಾನು ಮಾತ್ರ ಯಾವಾಗ ಬೆಳಕು ಹರಿದು ಗಂಡ ಮನೆಯಿಂದ ಆಚೆ ಹೋಗುತ್ತಾನೋ ಎಂದು ಕಾಯಬೇಕಾಗಿದೆ. ಅವರು ಮನೆಯಲ್ಲಿ ಇರುವಷ್ಟು ಹೊತ್ತು ನಾನು ಆತಂಕದಲ್ಲಿಯೇ ಇರುತ್ತೇನೆ ಎಂದು ಹೇಳಿದಳು. ಇದನ್ನೆಲ್ಲ ಕೇಳಿ ಲಲಿತಾಳ ಕಣ್ಣೀರು ಸುರಿಯತೊಡಗಿತು. ತನುಜ ಹೇಗಿದ್ದಾಳೆ? ಈಗ ಅವಳ ಪರಿಸ್ಥಿತಿ ಹೇಗಿದೆ ಎಂದು ಧಾವಂತದಿಂದ ಕೇಳಿದಳು ಲಲಿತಾ. ಸರಿತಾಳೆ ಹೇಳಿದಳಂತೆ, ತನುಜಲಿಗೂ ಈಗ ಎಲ್ಲ ಅರ್ಥವಾಗತೊಡಗಿದೆ. ಅವಳು ಅಪ್ಪನನ್ನು ಕಂಡರೇನೆ ಕಂಪಿಸತೊಡಗುತ್ತಾಳಂತೆ. ಇತ್ತೀಚೆಗಂತೂ ತುಂಬ ಅಂತರ್ಮುಖಿಯಾಗುತ್ತಿದ್ದಾಳಂತೆ. ಮೊನ್ನೆ ಮೊನ್ನೆಯಷ್ಟೇ ಯಾವುದೋ ಕಾರಣಕ್ಕೆ ವಿಜಯ್ ಸರಿತಾಳ ಮೇಲೆ ಕೈ ಮಾಡಿದಾಗ ತನುಜ ಅದನ್ನು ಪ್ರತಿಭಟಿಸಿದಳಂತೆ. ಅಲ್ಲದೆ ಅಮ್ಮ, ಎಲ್ಲ ಗಂಡಂದಿರು ಹೀಗೆ ಇರ್ತಾರಾ ಎಂದು ಕೇಳಿದಳಂತೆ. ಪಾಪ, ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಮಗುವಿಗೆ ಎಂಥ ನೋವಿನ ಆಲೋಚನೆ ಬಂದಿದೆ ನೋಡು. ಸುನಿ, ಭಾಳ ವರ್ಷಗಳ ಹಿಂದೆಯೇ ನಮ್ಮ ಅಪ್ಪ ನಮ್ಮೆಲ್ಲರ ಜಾತಕಗಳನ್ನು ಪಂಡಿತರಿಗೆ ತೋರಿಸಿ ವಿಚಾರಿಸಿದ್ದರು. ಸರಿತಾಳ ಜಾತಕದ ಪ್ರಕಾರ ಅವಳು ಯಾವುದೋ ಒಂದು ಮನೆಗೆ ಮಹಾರಾಣಿಯಾಗುತ್ತಾಳೆ ಎಂದು ಪಂಡಿತರು ಹೇಳಿದ್ದರು. ನಂತರ ವಿಜಯನ ಜಾತಕದೊಂದಿಗೆ ತಾಳೆ ಹಾಕಿದಾಗ ಇಂತಹ ಅದ್ಭುತ ಸಂಯೋಗ ಕೂಡಿ ಬರುವುದೇ ಅಪರೂಪ ಎಂದಿದ್ದರು. ಹೀಗಾಗಿ ಅಪ್ಪನಿಗೆ ವಿಜಯ ಸಂಪೂರ್ಣ ಇಷ್ಟವಾಗದಿದ್ದರೂ ಸರಿತಾಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡಿದರು. ನಾನು ಅಂದ್ಕೊಳ್ತೀನಿ, ಇಲ್ಲಿಯವರೆಗೆ ನನಗೂ ಈ ಸಂಬಂಧ ಬೆಳೆದಿದ್ದರೂ ಹೇಗೆ ಎನ್ನುವುದೇ ಒಂದು ಒಗಟಿನಂತೆ ಕಾಡುತ್ತಲಿತ್ತು. ಆದರೆ ವಿಜಯ್ ಇವಳನ್ನು ಮಹಾರಾಣಿಯಾಗಿ ಇಟ್ಟಿದ್ದಾನೆ. ಮನಪೂರ್ವಕವಾಗಿ ಪ್ರೀತಿಯಿಂದ ಮಾತನಾಡಿಸದೇ ಇಲ್ಲ. ಅದು ಅಲ್ಲದೆ ಇವಳು ಮಾತನಾಡಬೇಕೆಂದರೂ ಅವನ ಅಪ್ಪಣೆ ಪಡೆದುಕೊಂಡೇ ಮಾತನಾಡಬೇಕಾಗಿದೆ. ಆ ಪಂಡಿತನಿಗೆ ಹಸ್ತರೇಖೆ ಹಾಕೋಕ್ಕೂ ಬರ್ತಿರಲಿಲ್ಲ, ತಾಳೆ ಹಾಕೋಕ್ಕೂ ಬರ್ತಿರಲಿಲ್ಲ. ಇನ್ನು ಜಾತಕಗಳ ಗ್ರಹಗತಿಗಳನ್ನು ನೋಡುವುದು ಹೇಗೆ ಗೊತ್ತಿರುತ್ತದೆ? ಆದರೆ ಮುಖ ಮಾತ್ರ ಚೆನ್ನಾಗಿ ಹೊತ್ತುತ್ತಿದ್ದ ಆ ಮನುಷ್ಯ. ಸರಿತಾಳ ಸೌಂದರ್ಯ ಮತ್ತು ಅಪ್ಪಾಜಿಯ ಶ್ರೀಮಂತಿಕೆಯ ಕಂಡು ರಾಣಿಯಾಗುತ್ತಾಳೆ, ಮಹಾರಾಣಿಯಾಗಿ ಇರ್ತಾಳೆ ಅಂತೆಲ್ಲ ಬೂಸ ಹೊಡೆದು ಒಳ್ಳೆಯ ದಕ್ಷಿಣೆ ಹೊಡೆದುಕೊಂಡು ಹೋದ ಎಂದಳು ಲಲಿತಾ. ವಿಜಯನ ರೂಪ, ಗುಣ, ಸ್ವಭಾವ, ವ್ಯವಹಾರಗಳ ಬಗ್ಗೆ ಮೊದಲೇ ತಿಳಿದುಕೊಂಡಿದ್ದರೆ ಇವತ್ತು ಈ ಸಮಸ್ಯೆ ಎದುರಾಗುತ್ತಿರಲಿಲ್ಲ. ಆದರೆ ಆ ಪಂಡಿತ ಅವನ ಎಲ್ಲ ವಿರೂಪಗಳ ಜಾತಕವನ್ನು ತಾಳೆ ಹಾಕಿ ತನ್ನ ಲಾಭಕ್ಕೋಸ್ಕರ ಮರೆಮಾಚಿಬಿಟ್ಟ ಎಂದು ಇಬ್ಬರು ವ್ಯಥೆಪಟ್ಟರು. ಬ್ಯಾಂಗ್ಳೂರಿನಲ್ಲಿ ಲಲಿತಾಳನ್ನು ಭೇಟಿಯಾಗಿ ಸುಮಾರು ವರ್ಷಗಳೇ ಕಳೆದು ಹೋಗಿದ್ದವು. ತಿರುಗಿ ಅವಳನ್ನು ಭೇಟಿಯಾಗಲು ಸಾಧ್ಯವಾಗಿರಲಿಲ್ಲ. ಏಕೆಂದರೆ ನಾನು ಅಂದು ಮೈಸೂರಿಗೆ ವಾಪಸ್ಸಾದಾಗಲೇ ಮಹೇಶ್ ಕಂಪನಿಯವರು ಲಂಡನ್ಗೆ ಕಳಿಸುವ ಏರ್ಪಾಡು ಮಾಡಿದ್ದರು. ಹೀಗಾಗಿ ನಾವು ಅರ್ಜೆಂಟ್ನಲ್ಲಿ ಲಂಡನ್ಗೆ ಹೊರಟು ಹೋದೆವು. ಹೊರಡುವ ಮುಂಚೆ ಒಂದು ಸಾರಿ ಸರಿತಾಳೊಂದಿಗೆ ಫೋನ್ನಲ್ಲಿ ಮಾತನಾಡಿ ವಿಷಯ ತಿಳಿಸಿದೆ. ಆದರೆ ಅವಳು ತುಂಬ ಹತಾಶಳಾದಳು. ಈ ಊರಿನಲ್ಲಿ ಅವಳಿಗೆ ಆತ್ಮೀಯಳೆಂದರೆ ನಾನೊಬ್ಬಳೇ. ಆಗಾಗ ಅವಳು ನನ್ನ ಮ ತನ್ನ ಮನಸ್ಸಿನ ಮಾತುಗಳನ್ನು ನನ್ನಲ್ಲಿ ಹಂಚಿಕೊಂಡು ಮನಸ್ಸನ್ನು ಹಗುರಗೊಳಿಸುತ್ತಿದ್ದಳು. ಅದರಿಂದಾಗಿ ಅವಳು ಒಂಟಿತನ ಅನುಭವಿಸುವಂತಾಗಿತ್ತು. ನಾವು ಲಂಡನ್ನಿಂದ ನೇರವಾಗಿ ಬ್ಯಾಂಗ್ಳೂರಿಗೆ ಬಂದಿದ್ದೆವು. ತಕ್ಷಣವೇ ಲಲಿತಾಳಿಗೆ ಫೋನ್ ಮಾಡಿದೆ. ಲಲಿತಾ ಮತ್ತು ಸರಿತಾ ಇಬ್ಬರು ಬ್ಯಾಂಗ್ಳೂರಲ್ಲಿ ಇರುವುದು ಈಗ ತಿಳಿಯಿತು. ತಮ್ಮನ ಮದುವೆಗೆಂದು ಸರಿತಾ ಬಂದಿದ್ದಳು. ಅಂದರೆ ಅವರ ತಮ್ಮ ವಿನಯ್ ಬೆಳೆದು ಬಿಟ್ಟಿದ್ದಾನೆ. ಅವನ ಮದುವೆ ಕೂಡ ನಡೀತಾ ಇದೆ. ನನಗೆ ತುಂಬ ಆಶ್ಚರ್ಯವಾಯಿತು. ಮಧ್ಯಾಹ್ನದ ಹೊತ್ತಿಗೆ ಲಲಿತಾ ಮತ್ತು ಸರಿತಾ ಇಬ್ಬರು ನನ್ನನ್ನು ಕರೆದೊಯ್ಯಲು ಹಾಜರಾಗಿ ಬಿಟ್ಟರು. ಆಗ ಸರಿತಾಳನ್ನು ನೋಡಿ ನಾನು ಅವಕ್ಕಾಗಿ ಬಿಟ್ಟೆ. ತುಂಬ ಬದಲಾಗಿದ್ದಳು. ಅವಳ ಧ್ವನಿಯಲ್ಲಿ ಆತ್ಮವಿಶ್ವಾಸ ಅವಳ ಸಹಜ ಸೌಂದರ್ಯವನ್ನು ಇಮ್ಮಡಿಗೊಳಿಸಿದಂತಿತ್ತು. ಆದರೂ ಕೂಡ ಅವಳ ಕಣ್ಣಂಚಿನಲ್ಲಿದ್ದ ಶೂನ್ಯ ಭಾವವನ್ನು ನಾನು ಗುರುತಿಸಿಬಿಟ್ಟೆ. ಅದನ್ನು ಬಿಟ್ಟರೆ ಸಂಪೂರ್ಣವಾಗಿ ಅವಳ ವ್ಯಕ್ತಿತ್ವವೇ ಬದಲಾಗಿ ಬಿಟ್ಟಿತ್ತು. ಏನೋ ಮಾತನಾಡಲಾಗದೆ ತದೇಕ ಚಿತ್ತದಿಂದ ನಾನು ಅವಳನ್ನೇ ನೋಡುತ್ತಿದ್ದರೆ ಅವಳೇ ಮುಂದಾಗಿ ಬಂದು ನನ್ನ ಕೈ ಹಿಡಿದುಕೊಂಡಳು. ಅಕ್ಕ, ಸರಿತಾಳ ಈ ಹೊಸ ರೂಪ ನೋಡಿ ಅಚ್ಚರಿಯಾಗುತ್ತಿದೆಯಾ? ನಾನು ಬರೀ ನನ್ನ ಸಂಕಷ್ಟಗಳನ್ನು ನಿಮ್ಮೆದುರು ಹೇಳಿಕೊಂಡು ಅಳುತ್ತಿದ್ದೆ. ಆದರೆ ಮುಂದೆ ಏನಾಯಿತು ಎಂದು ಕೇಳುವಿರಾ ಎಂದಳು. ಖಂಡಿತ ಕೇಳುತ್ತೇನೆ. ಆದರೆ ಒಂದು ಮಾತ್ರ ಸತ್ಯ, ಏನೆಂದರೆ ನಿನ್ನನ್ನು ಹೀಗೆ ನೋಡಲು ಆಶ್ಚರ್ಯವಾಗುತ್ತಿದೆಯಾದರೂ ನೀನು ಸಂತೋಷವಾಗಿರುವುದನ್ನು ಕಂಡು ನನಗಾಗುತ್ತಿರುವ ಸಂತೋಷ ಈ ಪ್ರಪಂಚದಲ್ಲಿ ಇನ್ಯಾರಿಗೂ ಆಗಲಿಕ್ಕಿಲ್ಲ. ಅಷ್ಟೊಂದು ಸಂತೋಷವಾಗುತ್ತಿದೆ ನನಗೆ ಎಂದೆ. ನಿಜ ಅಕ್ಕ, ನನಗೆ ಅರ್ಥವಾಗುತ್ತೆ. ಅಂದಿನ ಆ ದುರ್ಭರ ದಿನಗಳಲ್ಲಿ ನೀವು ನನಗೆ ಅದೆಷ್ಟು ಮಾನಸಿಕ ಸ್ಥೈರ್ಯ ಕೊಟ್ಟಿರಿ. ನಿಮ್ಮ ಸಹಕಾರವನ್ನು ನಾನು ಎಂದೆಂದಿಗೂ ಮರೆಯಲು ಸಾಧ್ಯವಿಲ್ಲ ಎಂದಳು ಸರಿತಾ. ಅಷ್ಟರಲ್ಲಿಯೇ ಮಧ್ಯೆ ಬಂದ ಲಲಿತಾ, ನಡಿ ಸುನಿ, ಇವತ್ತು ಕುಳಿತು ಬಾಯಿ ತುಂಬ ಮಾತನಾಡೋಣ. ನಾಳೆಯಿಂದ ಮದುವೆ ಗಲಾಟೆ ಶುರುವಾಗಿ ಬಿಟ್ಟರೆ ನೆಂಟರೆಲ್ಲ ಬರುತ್ತಾರೆ. ಆಮೇಲೆ ನನಗೆ ಅವಕಾಶವೇ ಸಿಗ್ಲಿಕ್ಕಿಲ್ಲ ಎಂದಳು ಕ್ಷೋಭೆಯಿಂದ. ಸರಿತಾ ಹೇಳತೊಡಗಿದಳು. ಅಕ್ಕ, ಒಂದು ದಿನ ವಿನಯ್ ತನ್ನ ಯಾವುದೋ ಕೆಲಸದ ಮೇಲೆ ಮೈಸೂರಿಗೆ ಬಂದಿದ್ದ. ಫೋನ್ ಕೆಟ್ಟು ಹೋಗಿದ್ದರಿಂದ ಅವನು ಬರುವ ಮುನ್ಸೂಚನೆ ಸಿಕ್ಕಿರಲಿಲ್ಲ. ಆಕಸ್ಮಿಕವಾಗಿ ಮನೆಗೆ ಬಂದಿದ್ದ. ಮನೆಯ ಬಾಗಿಲು ಕೂಡ ತೆರೆದೇ ಇತ್ತು. ಅವನು ಒಳಗೆ ಕಾಲಿಟ್ಟ ತಕ್ಷಣವೇ ಅವನ ಮುಖದ ಮೇಲೆ ತನುಜಾಳ ಫ್ರಾಕ್ ಬಿತ್ತು. ಜೊತೆಗೆ ವಿಜಯನ ವಿಕೃತ ಕೂಗಾಟ ಕೂಡ ಅವನಿಗೆ ಕೇಳಿಸಿತು.
ಇಂತಹ ಸ್ಲೀವ್ಲೆಸ್ ಫ್ರಾಕ್ ತೆಗೆದುಕೊಂಡು ಬಂದಿದೆಯಲ್ಲ, ಜ್ಞಾನ ಇದೆಯಾ ನಿನಗೆ? ತೋಳಿಲ್ಲ, ಅಳತೆ ಇಲ್ಲ, ಬೆನ್ನಂತೂ ತೆರೆದುಕೊಂಡೇ ಇರುವ ಫ್ರಾಕ್ ಇದು. ಇದರದ್ದೇನು ಅವಶ್ಯವಿತ್ತು? ನಿನ್ನನ್ನು ನೀನು ಏನೆಂದುಕೊಂಡಿದ್ಯಾ? ಮನೆಯಲ್ಲಿ ಅವಳಿಗೆ ಬಟ್ಟೆಯ ರಾಶಿಯೇ ಬಿದ್ದಿದೆ, ಮತ್ತೆ ಇಂಥದ್ದೇ ತರಬೇಕಾ ಎಂದು ಪದೇ ಪದೇ ಕೂಗಿದ್ದನ್ನೇ ಕೂಗುತ್ತಿದ್ದ ವಿಜಯ್. ವಿಜಯ್ ಕೆಂಡಮಂಡಲನಾಗಿ ಕೂಗಾಡುತ್ತಿದ್ದರೆ ಧೃತರಾಷ್ಟ್ರ ಮತ್ತು ಗಾಂಧಾರಿ ಕಂಡೂ ಕಾಣದಂತೆ ಕುರುಕ್ಷೇತ್ರ ವೀಕ್ಷಿಸಿದಂತೆ ಅತ್ತೆ ಮಾವ ತಮ್ಮ ರೂಮಿನಲ್ಲಿ ತೆಪ್ಪಗೆ ಕುಳಿತುಕೊಂಡಿದ್ದರು. ಈ ಪ್ರತಿದಿನ ರಂಪಾಟ ಅವರಿಗೂ ಒಗ್ಗಿ ಹೋಗಿತ್ತು. ಆಗ ಮುಂದೆ ಬಂದ ವಿನಯ್, ಏನಾಯಿತು ಬಾವಾ ಎಂದು ಕೇಳಿದಷ್ಟೇ. ಇನ್ನಿಲ್ಲದ ಆವೇಶದಿಂದ, ಹೋಗು, ಬುದ್ಧಿ ಇಲ್ಲದ ನಿನ್ನ ಅಕ್ಕನನ್ನೇ ಕೇಳು ಎಂದು ಇನ್ನೂ ಜೋರಾಗಿ ಕೂಗಿದ. ಹೇಳುವುದಕ್ಕಾದರೂ ಏನಿತ್ತು ವಿಜಯ್ಗೆ? ಪದೇ ಪದೇ ಅದನ್ನೇ ಮಾತನಾಡಿ ರೇಜಿಗೆ ಹುಟ್ಟಿಸಿದ್ದ. ಕಡ್ಡಿಯನ್ನು ಗುಡ್ಡ ಮಾಡುವ ಈ ಮನುಷ್ಯನಿಗೆ ನಾನು ನನ್ನ ಮಗಳಿಗೆ ಒಂದು ಫ್ರಾಕ್ ಕೊಂಡುಕೊಳ್ಳುವುದು ಸಹ್ಯವಾಗುವುದಿಲ್ಲ ಎಂದರೆ ಇನ್ನೇನು ಹೇಳುವುದು ಇಂಥವರಿಗೆ? ಅಲ್ಲ, ಎಂಟು ವರ್ಷದ ಮಗಳಿಗೆ ಸ್ಲೀವ್ಲೆಸ್ ಬಟ್ಟೆ ತೊಡಿಸುವುದರಲ್ಲಿ ಅದೇನು ಅಸಭ್ಯತೆ ಇದೆ? ಇದೆಲ್ಲ ಈ ಕ್ರೂರ ಮನುಷ್ಯನಿಗೆ ಹೇಗೆ ಅರ್ಥವಾದೀತು? ತನುಜಾಳ ಕೈಯಿಂದ ಫ್ರಾಕ್ ಕಿತ್ತುಕೊಂಡು ಬಾಗಿಲಿನತ್ತ ಎಸೆದಾಗಲೇ ವಿನಯ್ ಬಂದಿದ್ದು. ಅದು ಅವನ ಮುಖದ ಮೇಲೆ ಬಿದ್ದು ಅವನನ್ನು ಅನಾರಿ ಅನಾಗರಿಕವಾಗಿ ಸ್ವಾಗತಿಸಿದಂತಾಗಿತ್ತು. ಬಿಸಿ ರಕ್ತದ ಯುವಕ ವಿನಯ್ಗೆ ಮೈಯೆಲ್ಲ ಉರಿದಂತಾಗಿರಬೇಕು. ತನ್ನ ಅಕ್ಕನನ್ನು ಇಷ್ಟು ಹೀನಾಯವಾಗಿ ನಡೆಸಿಕೊಳ್ಳುತ್ತಿರುವ ಭಾವನ ಬಗ್ಗೆ ಅಸಹ್ಯ ಕೋಪ ಬಂದಿದ್ದು ಸಹಜ. ಆದರೆ ಆ ಸಮಯದಲ್ಲಿ ಅವನು ಹೆಚ್ಚಿಗೇನೂ ಮಾತನಾಡಲಿಲ್ಲ. ಶಾಂತವಾಗಿ ಕೆಳಗೆ ಹೋಗಿ ಅಪ್ಪನಿಗೆ ಫೋನ್ ಮಾಡಿದ. ಅಪ್ಪ, ನಾನು ಸರಿತಕ್ಕನನ್ನು ನನ್ನ ಜೊತೆಯಲ್ಲಿ ಕರೆದುಕೊಂಡು ಬರುತ್ತಿದ್ದೇನೆ. ಏನಾಯ್ತಪ್ಪ? ಸರಿತಾ ಹುಷಾರಾಗಿದ್ದಾಳೆ ತಾನೆ? ಅದನ್ನೆಲ್ಲ ಅಲ್ಲಿ ಬಂದ ನಂತರವೇ ಮಾತನಾಡೋಣ. ಅರೆ ಏನಾಯಿತು ವಿನಯ್? ಆಗಿದ್ದಾದರೂ ಏನು ಹೇಳೋ? ಅವನ ಆಟೋಟೋಪಗಳನ್ನು ಏನಂತ ಹೇಳಲಪ್ಪ? ವಿನಯ್, ನೀನು ಅಲ್ಲೇ ಇರು, ನಾನು ಈಗಲೇ ಹೊರಟು ಬರುತ್ತೇನೆ. ಅಲ್ಲಿಯವರೆಗೂ ನೀನು ಯಾರಿಗೂ ವಿಷಯ ತಿಳಿಸಬೇಡ. ಅಲ್ಲಿ ತಲುಪಿದ ನಂತರ ಮಾತನಾಡೋಣ. ನನ್ನ ಹತ್ತಿರ ಬಂದಾಗ ವಿಜಯ್ ಆಚೆಗೆ ಹೊರಟು ಹೋಗಿದ್ದ. ಅಷ್ಟರಲ್ಲಿ ಮಾವ ರೂಮಿನಿಂದ ಹೊರಬಂದು ವಿನಯ್ ಜೊತೆ ಕುಳಿತುಕೊಂಡು ವಾತಾವರಣ ಹದಗೊಳಿಸುವ ಪ್ರಯತ್ನ ಮಾಡತೊಡಗಿದರು. ತಮ್ಮ ಮಗನ ಬಣ್ಣ ಬೀಗರ ಮುಂದೆ ಬಟಾ ಬಯಲಾಗಿದ್ದು ತುಂಬ ಅವಮಾನವಾಗಿತ್ತು. ಇಷ್ಟೆಲ್ಲ ಆದರೂ ಕೂಡ ಸರಿತಾ ತನ್ನ ತಮ್ಮನಿಗೆ ಇಷ್ಟವಾಗುವ ಅಡುಗೆ ಮಾಡಿ ಊಟ ಬಡಿಸಿದಳು. ವಿನಯ್ಗೆ ಇವಳೇನಾ ತನ್ನ ಅಕ್ಕ? ಒಂದು ಕಾಲದಲ್ಲಿ ಯಾರಾದರೂ ಸ್ವಲ್ಪ ಜೋರಾಗಿ ಮಾತನಾಡಿದರೂ ಸಿಡಿದೇಳುತ್ತಿದ್ದವಳು ಇವಳೇನಾ ಎಂದು ಯೋಚನೆ ಮಾಡತೊಡಗಿದ. ಅಪ್ಪ ಸಾಯಂಕಾಲದ ಹೊತ್ತಿಗೆ ಬಂದು ಯಾವುದೇ ಹೋಟೆಲ್ನಲ್ಲಿ ಉಳಿದುಕೊಂಡು ವಿನಯ್ಗೆ ಫೋನ್ ಮಾಡಿ ಕರೆಸಿಕೊಂಡರು. ಅಪ್ಪನನ್ನು ಭೇಟಿ ಮಾಡಿದ ವಿನಯ್ ಎಲ್ಲವನ್ನು ವಿವರವಾಗಿ ಹೇಳಿದ. ಅಪ್ಪ, ನೋಡುವುದಕ್ಕೆ ಇದು ತುಂಬ ಸಾಮಾನ್ಯ ವಿಷಯವಾದರೆ ಆ ಸಮಯದಲ್ಲಿ ಭಾವನ ನಡವಳಿಕೆ ನೋಡಿದರೆ ಇಷ್ಟು ವರ್ಷಗಳವರೆಗೆ ಅಕ್ಕ ಅದೇಗೆ ಅಂಥ ಮನುಷ್ಯನನ್ನು ಸಹಿಸಿಕೊಂಡಿದ್ದಾಳೋ ಎಂದು ಭಯವಾಯಿತು ಎಂದ ವಿನಯ್. ಇದನ್ನೆಲ್ಲ ಶಾಂತಚಿತ್ತರಾಗಿ ಕೇಳಿಸಿಕೊಂಡ ಅವರ ತಂದೆ ಹಲ್ಲು ಕಚ್ಚಿ ಸಹಿಸಿಕೊಂಡರಾದರೂ ತುಂಬ ಗಂಭೀರರಾದರು. ಮರುದಿನವೇ ವಿನಯ್ ತನ್ನ ಅಕ್ಕ ಸರಿತಾಳನ್ನು ಆಚೆ ಸುತ್ತಾಡಲು ಕರೆದೊಯ್ಯುವೆನೆಂದು ನೆಪ ಹೇಳಿ ಅವಳನ್ನು ತಂದೆಯ ಬಳಿ ಕರೆತಂದ. ಅಪ್ಪನನ್ನು ನೋಡಿ ಸರಿತಾ ಅಚ್ಚರಿಗೊಂಡಳು. ಅವರ ಬಾಡಿದ ಮುಖ ನೋಡಿ ದುಃಖಿತಳಾದಳು. ಅಂದು ಬಾಗಿಲು ಮುಚ್ಚಿದ್ದರೆ ಇಷ್ಟೆಲ್ಲ ನಡೆಯುತ್ತಲೇ ಇರಲಿಲ್ಲ.
ಅಲ್ಲದೆ ಯಾರಿಗೂ ಗೊತ್ತಾಗುತ್ತಿರಲಿಲ್ಲ ಎಂದುಕೊಂಡಳು. ವಿನಯ್ ಒತ್ತಾಯದ ಮೇಲೆ ಅವರು ಬೀಗರು ಮತ್ತು ಅಳಿಯನನ್ನು ಕಂಡು ಮಾತನಾಡಿಸಲು ಹೊರಟರು. ನೇರವಾಗಿ ಅಪ್ಪ ತಮ್ಮ ಇಬ್ಬರು ಬೀಗರ ಆಫೀಸಿಗೆ ಯಾವುದೇ ಮುನ್ಸೂಚನೆ ಇಲ್ಲದೆ ಬಂದದ್ದು ನೋಡಿ ವಿಜಯ್ ಮತ್ತವರ ತಂದೆ ಕಕ್ಕಾಬಿಕ್ಕಿಯಾದರು. ಅಪ್ಪ ಗಂಭೀರತೆಯಿಂದ ಅಷ್ಟೇ ದೃಢವಾದ ಧ್ವನಿಯಲ್ಲಿ, ಸರಿತಾಳನ್ನು ಇಲ್ಲಿಯೇ ಯಾವುದಾದರೊಂದು ಕೆಲಸಕ್ಕೆ ಸೇರಿಸೋಣ. ಇಲ್ಲವಾದರೆ ನನ್ನ ಜೊತೆಗೆ ಬ್ಯಾಂಗ್ಳೂರಿಗೆ ಕರೆದೊಯ್ದು ಅಲ್ಲಿ ಯಾವುದಾದರೂ ಆಫೀಸ್ನ ಜವಾಬ್ದಾರಿ ನೀಡುತ್ತೇನೆ. ಇಲ್ಲಿ ಅವಳು ಇನ್ನಿಲ್ಲದ ಒತ್ತಡಗಳಲ್ಲಿ ಬಿದ್ದು ಇನ್ನಷ್ಟು ಕಾಯಿಲೆಗಳು ಅವಳನ್ನು ಕಾಡುವುದು ಬೇಡ ಎಂದರು. ವಿನಯ್ ಬಗ್ಗೆಯಾಗಲಿ ಬೀಗರ ಬಗ್ಗೆಯಾಗಲಿ ಏನೂ ದೋಷಾರೋಪಣೆ ಮಾಡಲಿಲ್ಲ. ಅವರು ಆಡಿದ ಮಾತುಗಳೇ ಅಷ್ಟು ನಿಖರವಾಗಿದ್ದವು. ಹೀಗಾಗಿ ತಂದೆ ಮಗ ಇಬ್ಬರಿಗೂ ಈಗ ಯಾವುದಾದರೊಂದು ಮಾರ್ಗ ಆಯ್ದುಕೊಳ್ಳದೆ ವಿಧಿ ಇರಲಿಲ್ಲ. ಆಗ ಸರಿತಾ ತನ್ನ ಡಿಗ್ರಿ ನಂತರ ಮಾಡಿದ್ದ ಮಾಂಟೆಸರಿ ಟ್ರೈನಿಂಗ್ ಕೋರ್ಸ್ ಪ್ರಯೋಜನವಾಯಿತು. ಅಪ್ಪ ವಿನಯ್ ಇಬ್ಬರೇ ಗಾಡಿ ಜಾಗ ತೆಗೆದುಕೊಳ್ಳುವುದರಿಂದ ವ್ಯವಸ್ಥಿತವಾಗಿ ನೋಂದಣಿ ಪ್ರಕ್ರಿಯೆಗಳನ್ನು ಪೂರೈಸಿ ಫರ್ನಿಚರ್ ಕೆಲಸ, ಉಳಿದ ಎಲ್ಲ ಸಣ್ಣ ಪುಟ್ಟ ಕೆಲಸಗಳನ್ನು ಮುಗಿಸಿ ಸರಿತಾಳಿಗೆ ಒಂದು ಪುಟ್ಟ ಶಾಲೆಯನ್ನು ಸಿದ್ಧಪಡಿಸಿದರು. ಬಹುಶಃ ಈ ಎಲ್ಲ ಕೆಲಸ ಕಾರ್ಯಗಳನ್ನು ಪೂರ್ತಿಗೊಳಿಸದೆ ಬ್ಯಾಂಗ್ಳೂರಿಗೆ ಮರಳಬಾರದೆಂದು ತೀರ್ಮಾನಿಸಿದಂತೆ ಎಲ್ಲವನ್ನೂ ಮಾಡಿ ಮುಗಿಸಿದರು. ಅಕ್ಕ, ಇನ್ನೊಂದು ವಿಷಯ ಅಂದರೆ ಶಾಲೆ ನಿರ್ಮಾಣದ ಖರ್ಚನ್ನೆಲ್ಲ ಮಾವನವರೇ ನೋಡಿಕೊಂಡರು. ಈಗ ನನ್ನ ಶಾಲೆಯಲ್ಲಿ ನೂರೈವತ್ತು ಮಕ್ಕಳಿದ್ದಾರೆ. ಬೆಳಿಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ನಾನು ಶಾಲೆಯಲ್ಲೇ ಇರುತ್ತೇನೆ. ಮನೆಯ ಎಲ್ಲ ಜವಾಬ್ದಾರಿಗಳ ಜೊತೆಗೆ ಶಾಲೆಯನ್ನು ಸುಲಭವಾಗಿ ನಡೆಸುತ್ತಿದ್ದೇನೆ. ಶಾಲೆಯಲ್ಲಿ ಮುದ್ದಾದ ಮಕ್ಕಳೊಂದಿಗೆ ಪಾಠ ಮಾಡುತ್ತಾ ಅವರ ತೊದಲು ನುಡಿಗಳನ್ನು ಎಂಜಾಯ್ ಮಾಡುತ್ತಾ ನೆಮ್ಮದಿಯಾಗಿದ್ದೇನೆ. ವಿಜಯ್ ಕೂಡ ಮೊದಲಿನಂತೆ ಕೂಗಾಡುವುದಿಲ್ಲ. ನನ್ನ ಯಾವ ಕೆಲಸ ಕಾರ್ಯಗಳಲ್ಲೂ ಮೂಗು ತೂರಿಸುವುದಿಲ್ಲ. ನಮ್ಮಗಳ ಮಧ್ಯೆ ಅದ್ಯಾವುದೋ ಅಲಿಖಿತ ಒಪ್ಪಂದವಾದಂತಾಗಿದೆ. ಒಟ್ಟಾರೆ ನನಗೊಂದು ನೆಲೆ ಸಿಕ್ಕಿದೆ ಎಂದಳು. ಪರಸ್ಪರರಲ್ಲಿ ಇನ್ನೂ ಗಾಢ ಪ್ರೇಮ ಬೆಳೆದಿಲ್ಲವಾದರೂ ಸರಿತಾ ಮತ್ತು ವಿಜಯ್ ತಮ್ಮ ತಮ್ಮ ಕೆಲಸಗಳಲ್ಲಿ ಬಿಡುವಿಲ್ಲದಂತೆ ತೊಡಗಿಕೊಂಡಿದ್ದರಿಂದ ಸರಿತಾ ತುಂಬ ಸಂತೃಪ್ತಳಾಗಿದ್ದಳು. ಮೊದಲೇ ಏನಾದರೂ ಅವಸರಪಟ್ಟು ವಿಚ್ಛೇದನ ಕ್ರಮಕ್ಕೆ ಕೈ ಹಾಕಿದ್ದರೆ ಅದು ಇದಕ್ಕಿಂತಲೂ ಕೆಟ್ಟದಾಗಿ ಪರಿಣಾಮ ಬೀರಬಹುದಿತ್ತು. ಒಟ್ಟಾರೆ ನಡೆದದ್ದು ಎಲ್ಲ ಒಳ್ಳೆಯದಕ್ಕಾಗಿಯೇ ನಡೆಯಿತು. ಯಾರ ಸಂಸಾರದಲ್ಲಿ ತಾಪತ್ರಯ ಇರುವುದಿಲ್ಲ, ಇದೆಲ್ಲ ಇದ್ದದೇ. ಆದರೆ ಅದನ್ನು ಜಾಣತನದಿಂದ ನಿಭಾಯಿಸುವುದು ಮುಖ್ಯ. ಮನಸ್ಸಿನ ಮೇಲಾದ ಗಾಯಗಳನ್ನು ಪದೇ ಪದೇ ಕೆದಕುವುದರಿಂದ ನೋವು ನಿರಂತರವಾಗುತ್ತದೆಯೇ ಹೊರತು ಗುಣವಾಗುವುದು ಅಸಾಧ್ಯ. ಆದ್ದರಿಂದ ಜೀವನದಲ್ಲಿ ಗತಿಸಿದ ಕಹಿ ಘಟನೆಗಳ ಮೆಲುಕು ಹಾಕುವ ಬದಲು ಭವಿಷ್ಯದ ಬಗ್ಗೆ ಯೋಚಿಸಿ ಮುನ್ನಡೆಯುವುದೇ ಉತ್ತಮ ಎಂದು ಅರಿತುಕೊಂಡ ಸರಿತಾ ಗಾಳಿಗೊಡ್ಡಿದ ದೀಪದಂತಾಗಿದ್ದ ತನ್ನ ಬದುಕಿನ ಸುತ್ತ ತನ್ನೆರಡು ಕೈಗಳನ್ನು ಒಡ್ಡಿ ದೀಪ ಆರದಂತೆ ನೋಡಿಕೊಂಡಳು. ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ. ನನ್ನ ಕಥೆಯನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ನಿಮಗೆ ತುಂಬ ಧನ್ಯವಾದಗಳು.